ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದೀಯ ಪ್ರತಿನಿಧಿಯಾಗಿ ಪ್ರಧಾನಿ ಮೋದಿಯವರ ಸರ್ಕಾರದಲ್ಲಿ ಇಲ್ಲಿನ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಭರವಸೆ ನೀಡಿದರು.
ಲೋಕಸಭಾ ಕ್ಷೇತ್ರದ ಖಾನಾಪುರದಲ್ಲಿ ಸೋಮವಾರ ನಡೆದ ಬೂತ್ ಕಾರ್ಯಕರ್ತರ ಬೃಹತ್ ಸಮಾವೇಶದಲ್ಲಿ ಭಾಗವಹಿಸಿ ಮಾತನಾಡಿದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು, ನಾನು ನಿಮ್ಮ ಪ್ರತಿನಿಧಿಯಾಗಿ ಸಂಸದನಾಗಿ ಖಾನಾಪುರದ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಧ್ವನಿಯಾಗಿ ನರೇಂದ್ರ ಮೋದಿ ಸರ್ಕಾರದಲ್ಲಿ ಸಮಗ್ರ ಅಭಿವೃದ್ಧಿ ಮಾಡುತ್ತೇನೆ. ಕೇಂದ್ರದಲ್ಲಿ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗುವ ವಿಶ್ವಾಸವಿದೆ. ಜೊತೆಗೆ ಅಬ್ ಕಿ ಬಾರ್ ಚಾರ್ ಸೋ ಕಿ ಪಾರ್ ಎಂಬ ನಾಲ್ಕುನೂರಕ್ಕೂ ಹೆಚ್ಚಿನ ಸ್ಥಾನವನ್ನು ಗೆಲ್ಲಲಿದ್ದೇವೆ ಎಂದು ಅವರು, ಕಿತ್ತೂರು ಖಾನಾಪುರ ಒಳಗೊಂಡ ಉತ್ತರ ಕನ್ನಡ ಕ್ಷೇತ್ರ ನಾಲ್ಕುನೂರ ಎಪ್ಪತ್ತು ಲಕ್ಷಕ್ಕೂ ಅಧಿಕ ಮತಗಳಿಂದ ಗೆದ್ದು ಬಂದಿದ್ದೆವು. ಆದರೆ ಈ ಬಾರಿ ಕಾರ್ಯಕರ್ತರು ಉತ್ಸಾಹದಿಂದ ಭಾಗಿಯಾಗಿದ್ದನ್ನು ನೋಡಿದಾಗ ಹಿಂದಿನ ದಾಖಲೆ ಮುರಿದು ಗೆಲುವು ಸಾಧಿಸುವ ವಿಶ್ವಾಸವಿದೆ ಎಂದರು. ಕಾರ್ಯಕರ್ತರು ಈಗಾಗಲೇ ಸಭೆಯಲ್ಲಿ ಭಾಗವಹಿಸುವುದನ್ನು ನೋಡಿದಾಗ ಕ್ಷೇತ್ರದಲ್ಲಿ ನಮ್ಮ ಗೆಲುವು ಖಚಿತವಾಗಿದೆ. ಒಂದು ಲಕ್ಷಕ್ಕಿಂತ ಹೆಚ್ಚು ಮತಗಳ ಲೀಡ್ ಖಾನಾಪುರದಿಂದಲೇ ದೊರೆಯಲಿದೆ ಎಂದು ಹೇಳಿದ ಕಾಗೇರಿಯವರು, ಇತ್ತೀಚೆಗೆ ಜೆಡಿಎಸ್ ಹಿರಿಯ ನಾಯಕರಾದ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿದ ಸಂದರ್ಭದಲ್ಲಿ ಖಾನಾಪುರದ ಹೊಂದಾಣಿಕೆಯ ಕುರಿತು ಚರ್ಚೆಗೆ ಬಂದಿತ್ತು. ನಾರಸಿಂಹ ಬಾಗ್ವಾನ್ ಅವರು ನಿಮ್ಮ ಜೊತೆ ಇರುತ್ತಾರೆ ಎಂದು ತಿಳಿಸಿದ್ರು. ಅವರ ಸಹಕಾರದ ಅಗತ್ಯವೂ ನಮಗಿದೆ ಎಂದರು.
ಇಷ್ಟು ಹೊತ್ತಿನಲ್ಲಿಯೂ ಖಾನಾಪುರದಲ್ಲಿ ನೀವಿಷ್ಟು ದೊಡ್ಡ ಸಂಖ್ಯೆಯಲ್ಲಿ ಈ ಬೂತ್ ಕಾರ್ಯಕರ್ತರ ಸಮಾವೇಶದಲ್ಲಿ ಸೇರಿರೋದನ್ನ ನೋಡಿದಾಗ, ನನಗೆ ಅವರಿಗೆ ಮಾತನಾಡಿರುವಂತ ಎಲ್ಲ ಹಿರಿಯರನ್ನ ಮಾತುಗಳನ್ನು ಕೇಳಿದಾಗ, ಅದಕ್ಕೆ ನಿಮ್ಮ ಸ್ಪಂದನೆಯನ್ನ ನಾನು ನೋಡಿದಾಗ ನನಗೆ ವಿಶ್ವಾಸ ಇದೆ, ಮೂರನೇ ಬಾರಿಗೆ ನರೇಂದ್ರ ಮೋದಿಜಿಯವರು ಪ್ರಧಾನಿ ಆಗೇ ಆಗ್ತಾರೆ ಅನ್ನುವಂತ ವಿಶ್ವಾಸ ನನಗಿದೆ. ಇಷ್ಟೇ ವಿಶ್ವಾಸ ಅಲ್ಲ, ಅಬಕೆ ಬಾರ್ ಚಾರ್ ಸೌ ಪಾರ್ ಇದು ಆಗತ್ತೆ, ಇಡೀ ದೇಶದಲ್ಲಿ ಆಗತ್ತೆ. ಅಷ್ಟೇ ಅಲ್ಲ, ನನಗೆ ನಿಮ್ಮ ಒಂದು ಸ್ಪಂದನೆಯನ್ನ ನೋಡಿದಾಗ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಕಿತ್ತೂರು ಖಾನಾಪುರವನ್ನು ಒಳಗೊಂಡು ಕ್ಷೇತ್ರದಲ್ಲಿ ನಾವು ಕಳೆದ ಬಾರಿಗೆ ನಾಲ್ಕು ಲಕ್ಷ ಎಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಮತದಿಂದ ಗೆದ್ದಿದ್ವಿ. ಈಗ ಈ ಒಂದು ವಿಜಯೋತ್ಸವದ ಮಾನಸಿಕತೆಯಿಂದ ಉತ್ಸಾಹದಲ್ಲಿ ನೀವು ಭಾಗಿಯಾಗಿರುವುದನ್ನ ನೋಡಿದಾಗ ಆ ದಾಖಲೆಯನ್ನ ಮೀರಿ ನಮ್ಮ ಕ್ಷೇತ್ರದಲ್ಲಿ ನಾವು ಗೆಲುವಾಗುತ್ತೆ. ಖಾನಾಪುರದಲ್ಲಿ ಒಂದು ಲಕ್ಷಕ್ಕಿಂತ ನೀವು ಹೆಚ್ಚು ಲೀಡನ್ನ ಕೊಟ್ಟೇ ಕೊಡ್ತೀರಿ ಅನ್ನುವಂತ ವಿಶ್ವಾಸ, ನಿಮ್ಮ ವಿಶ್ವಾಸ ನನಗೆ ಕಾಣ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ನಿಮ್ಮ ಪ್ರತಿನಿಧಿಯಾಗಿ, ಸಂಸದನಾಗಿ, ಖಾನಾಪುರದ ಧ್ವನಿಯಾಗಿ, ಉತ್ತರ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರದ ಧ್ವನಿಯಾಗಿ ನಾನು
ಸಭೆಯಲ್ಲಿ ಖಾನಾಪುರ ಶಾಸಕ ವಿಠ್ಠಲ್ ಹಲಗೇರ್ ಮಾತನಾಡಿ, ಕೇಂದ್ರದಲ್ಲಿ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಲಿದ್ದು, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಪ್ರತಿನಿಧಿಯನ್ನ ಕಳಿಸಿ ಅವರ ಕೈ ಬಲಪಡಿಸಬೇಕು. ಇಲ್ಲಿನ ಕಾರ್ಯಕರ್ತರ ವಿಶ್ವಾಸ ಸಂಘಟನೆಯಿಂದ ಹೆಚ್ಚಿನ ಮತಗಳು ದೊರೆಯುವಂತೆ ಕೆಲಸ ಮಾಡಬೇಕು ಎಂದು ಕರೆ ನೀಡಿದರು.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಅರವಿಂದ್ ಪಾಟೀಲ್, ಖಾನಾಪುರ ಮಂಡಲಾಧ್ಯಕ್ಷ ಸಂಜಲ್ ಕುಬಾಲ್, ವಿಧಾನ ಪರಿಷತ್ ಮಾಜಿ ಸದಸ್ಯ ಮಹಾಂತೇಶ್ ಕವಟಗಿಮಠ, ಜಿಲ್ಲಾ ಉಪಾಧ್ಯಕ್ಷ ಪ್ರಮೋದ್ ಕೋಚೇರಿ, ಹಿರಿಯ ನಾಯಕರಾದ ಬಾಬುರಾವ್ ದೇಸಾಯಿ, ಮಹೇಶ್ ಮೊಹಿತೆ, ಧನಶ್ರೀ ಸರ್ದೇಸಾಯಿ, ಸಂದೀಪ್ ದೇಶಪಾಂಡೆ, ಜ್ಯೋತಿಬಾ ರೇಮಾಣಿ, ಸುರೇಶ್ ದೇಸಾಯಿ, ಬಸವರಾಜ್ ಸಾಣಿಕೊಪ್ಪ, ಗುಂಡು ತೋಪನಕಟ್ಟಿ, ನಾಸೀರ್ ಬಾಗ್ವಾನ್, ಯಲ್ಲಪ್ಪ ಕಚಗಾರ್, ಈರಯ್ಯ ಹಿರೇಮಠ, ಪರಶುರಾಮ್ ಮಾದಾರ್ ಮುಂತಾದ ಪ್ರಮುಖರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು. Canara Plus News, Sirsi.